ಒಂಬತ್ತು ವರ್ಷದ ಬಾಲಕಿ ಮೇಲೆ ವರ್ಷದ ಹಿಂದೆ ಅತ್ಯಾಚಾರ ಎಸಗಿದ್ದ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಬಿಜೆಪಿ ಶಾಸಕ ರಾಮ್ ದುಲಾರೆ ಗೋಂಡ್ ಉತ್ತರ ಪ್ರದೇಶದ ಸೋಭದ್ರಾ ಜಿಲ್ಲೆಯ ಜನಪ್ರತಿನಿಧಿಗಳ ನ್ಯಾಯಾಲಯ ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆಯನ್ನ ಪ್ರಕಟಿಸಿದೆ. ದುದ್ದಿ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಗೆದ್ದು ಶಾಸಕನಾಗಿದ್ದ ಡೋಂಡ್ ವಿರುದ್ಧದ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಆತನನ್ನ ದೋಷಿ ಎಂದು ನ್ಯಾಯಾಲಯ ಮಂಗಳವಾರ ಕಳೆದ ಮಂಗಳವಾರ ಹೇಳಿತ್ತು. ನಿನ್ನೆ ಶಿಕ್ಷೆಯ ಪ್ರ ಪ್ರಮಾಣವನ್ನ ನ್ಯಾಯಾಲಯ ಪ್ರಕಟಿಸಿದೆ. ಸೆರೆವಾಸ ಶಿಕ್ಷೆಯ ಜೊತೆಗೆ ಹತ್ತು ಲಕ್ಷ ದಂಡವನ್ನ ನ್ಯಾಯಾಲಯ ವಿಧಿಸಿದೆ. ಈತನನ್ನ ಸಂ ಇದನ್ನ ಸಂತ್ರಸ್ತೆಗೆ ನೀಡುವಂತೆ ಸಹ ನ್ಯಾಯಾಲಯ ಹೇಳಿದೆ. ನ್ಯಾಯಾಲಯ ತೀರ್ಪು ಪ್ರಕಟಿಸಿದಂತೆ ನ್ಯಾಯ ದೊರೆತಿದೆ ಎಂದು ಸಂತ್ರಸ್ತ ಬಾಲಕಿಯ ಸೋದರ ಹೇಳಿದ್ದಾರೆ. ಶಿಕ್ಷೆ ಪ್ರಕಟಕ್ಕೂ ಮುನ್ನ ಗೋಂಡ್ ಪರ ವಕೀಲರು ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯವನ್ನ ಕೋರಿದ್ರು. ಕುಟುಂಬದ ಹಿರಿಯ ವ್ಯಕ್ತಿಯಾಗಿದ್ದು ಸಾಕಷ್ಟು ಜವಾಬ್ದಾರಿಗಳಿದೆ, ಹೀಗಾಗಿ ಶಿಕ್ಷೆ ಪ್ರಕಟಿಸುವಾಗ ಕರುಣೆ ತೋರಿಸ್ಬೇಕಂತ ಹೇಳಿ ಸಹ ಕೋರಿದ್ರು. ಇದನ್ನ ಸಾರಾಸಗಟಾಗಿ ತಳ್ಳಿ ಹಾಕಿರುವ ನ್ಯಾಯಾಲಯ ಜನಪ್ರತಿನಿಧಿಯೊಬ್ಬ ಇಂಥ ಹೇಯ ಕೃತ್ಯ ಎಸಗಿದ ನಂತರವೂ ಕಡಿಮೆ ಪ್ರಮಾಣದ ಶಿಕ್ಷೆ ವಿಧಿಸಿದ್ರೆ ಅಥವಾ ನ್ಯಾಯದಾನ ನ್ಯಾಯದಾನದಲ್ಲಿ ಕನಿಕರ ತೋರಿದ್ರೆ ಅದು ಸಮಾಜಕ್ಕೆ ಯಾವ ಸಂದೇಶವನ್ನ ರವಾನಿಸ್ತದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ ಸಂದರ್ಭದಲ್ಲಿ ಗೋಂಡ್ ಪತ್ನಿ ಅಲ್ಲಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಆಗಿದ್ರು. ಕೃತ್ಯ ನಡೆದಿರುವ ಕುರಿತು ಬಾಲಕಿಯ ಸೋದರ ದೂರು ನೀಡಿದ್ದರು. ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ವಿಚಾರಣೆ ವಿಚಾರಣೆ ಸಂದರ್ಭದಲ್ಲಿ ಸಂತ್ರಸ್ತೆ ಬಾಲಕಿ ಅಲ್ಲ ಅಂತ ಸಾಬೀತುಪಡಿಸಲು ನಕಲಿ ಶಾಲಾ ಪ್ರಮಾಣ ಪತ್ರ ಸೃಷ್ಟಿಸಿದ ಆರೋಪವು ಗೋಂಡ್ ಮೇಲಿತ್ತು. ಜೊತೆಗೆ ದೂರು ಹಿಂಪಡೆಯುವಂತೆ ಸಂತ್ರಸ್ತೆಯ ಕುಟುಂಬಕ್ಕೆ ಹಣದ ಆಮಿಷ ಒಡ್ಡಿ ಅವರ ಮೇಲೆ ಒತ್ತಡ ಹೇರಿದ ಆರೋಪವು ಈ ಶಾಸಕನ ಮೇಲಿದೆ. ನ್ಯಾಯಾಲಯ ಶಿಕ್ಷೆ ಪ್ರಕಟಿಸ್ತಾ ಇದ್ದಂತೆ ಪೊಲೀಸರು ಗೋಂಡ್ನನ್ನ ವಶಕ್ಕೆ ಪಡೆದಿದ್ದಾರೆ. ಅಪರಾಧಿಯಾಗಿ ಘೋಷಣೆ ಆಗುತ್ತಿದ್ದಂತೆ ವಿಧಾನಸಭಾ ಸದಸ್ಯತ್ವವನ್ನು ಕಳೆದುಕೊಳ್ಳುವ ಸಾಧ್ಯತೆ ಎದುರಾಗಿದೆ. ಈ ಗೋಂಡ್ಗೆ ಈಗ ಏನು ಏನೆಲ್ಲ ಆಟಗಳನ್ನ ಆಡಿದ್ರು ಅವರು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕಾಗಿಲ್ಲ, ಶಿಕ್ಷೆ ಆಗಿದೆ. ಆದ್ರೆ ಏನು ಕ್ರೀಡಾಪಟುಗಳ ಮೇಲೆ ಬ್ರಿಜ್ ಭೂಷಣ್ ಅತ್ಯ ಬ್ರಿಜ್ ಭೂಷಣ್ ಒಂದು ಕಾಮಚೇಷ್ಟೆಯನ್ನ ನಡೆಸಿದ್ರು ಅಂತ ಹೇಳಿ ಬಾಲಕಿಯರು ಕಂಪ್ಲೇಂಟ್ ಮಾಡಿದಾಗ ಅಪ್ರಾಪ್ತ ಬಾಲಕಿಯನ್ನೇ ಕಂಪ್ಲೇಂಟ್ ಮಾಡಿದ್ರು. ಆದ್ರೆ ಅಪ್ರಾಪ್ತ ಬಾಲಕಿಯೇ ಆ ಕಂಪ್ಲೇಂಟ್ ಅನ್ನ ವಾಪಸ್ ತೆಗೆದುಕೊಳ್ಳೋ ಹಾಗೆ ಮಾಡ್ಬಿಟ್ರು. ಕೇಂದ್ರ ಸರ್ಕಾರದಿಂದ ಮುಖ್ಯಮ ಕೇಂದ್ರ ಸರ್ಕಾರದವರು ಒಂದು ಒಬ್ರು ಒಂದಕ್ಕೂ ಉತ್ತರ ಹೇಳಿಲ್ಲ. ಮಹಿಳಾ ಮಂತ್ರಿಗಳು ಯಾರು ಉತ್ತರ ಉತ್ತರ ಕೊಡ್ಲಿಲ್ಲ. ನಿರ್ಮಲಾ ಸೀತಾರಾಮನ್ ಆಗಿರ್ಬೋದು ಅಥವಾ ಸ್ಮೃತಿ ಇರ್ವ ಸ್ಮೃತಿ ಇರಾನಿ ಆಗಿರ್ಬೋದು, ಮಹಿಳೆಯರು ಬಾಲಕಿಯರ ಮೇಲೆ ದೌರ್ಜನ್ಯ ನಡೀತಿದೆ ಅಂದಾಗ್ಲೂ ಉತ್ತರ ಕೊಟ್ಟಿಲ್ಲ. ಅದೇ ರೀತಿ ಆ ಗುಜರಾತ್ನಲ್ಲೂ ಸಹ ಇದೇ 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 ಒಂದು ನಡೆದದನ್ನ ನಾವು ನೋಡಿದೀವಿ. ಏನು ಸಬ್ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಈ ಈ ಒಂದು ಸಮಸ್ಯೆ ಎದುರಾದಾಗ ಏನು ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಅತ್ಯಾಚಾರ ಎಸಗಿದವರು ಹೊರಗಡೆ ಬಂದಾಗ ಅದನ್ನ ಸರ್ಕಾರವೇ ಜೊತೆ ಸರ್ಕಾರವೇ ಅವರ ರಕ್ಷಣೆಗೆ ನಿಂತಾಗ ಅದನ್ನು ಸಹ ಎಲ್ಲರೂ ವಿರೋಧಿಸಿದ್ರು. ಅದನ್ನು ಸಹ ಕೇಂದ್ರ ಸರ್ಕಾರ ಇದುವರೆಗೂ ಯಾವುದೇ ಉತ್ತರವನ್ನು ಕೊಟ್ಟಿಲ್ಲ. ಅವರ ಪರವಾಗಿ ಒಂದು ರೀತಿ ನಿಲುವನ್ನು ತೆಗೆದುಕೊಂಡಿದೆ. ಇದೇ ರೀತಿ ಮಣಿಪುರದಲ್ಲೂ ಸಹ ಮಹಿಳೆಯರ ಮೇಲೆ ಅತ್ಯಾಚಾರ ಆದಾಗ ಯಾವುದೇ ನಿಲುವನ್ನ ಪ್ರಕಟಿಸಲಿಲ್ಲ ಸರ್ಕಾರ. ಒಂದು ಸಣ್ಣ ಮಾತನ್ನ ಮೋದಿಯವರು ಹೇಳಿದ್ ಬಿಟ್ರೆ. ಆದ್ರೆ ಕರ್ನಾಟಕದಲ್ಲಿ ನಿನ್ನೆ ಏನು ಬೆತ್ತಲೆ ಬೆಳಗಾವಿಯಲ್ಲಿ ಎರಡು ಕುಟುಂಬಗಳ ಜಗಳ, ಒಂದು ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹೊಡ್ ಹೊಡೆದಿರೋ ವಿಚಾರಕ್ಕೆ ಈಗಾಗಲೇ ಕರ್ನಾಟಕ ಸರ್ಕಾರ ಯಾವುದೇ ನಿರ್ದಾಕ್ಷಿಣ್ಯ ದಾಕ್ಷಿಣ್ಯ ತೋರಿಸದೆ ಕ್ರಮ ತೆಗೆದುಕೊಂಡಿದೆ ತೆಗೆದುಕೊಂಡಿದೆ ಆದ್ರೂ ಕೇಂದ್ರ ಸರ್ಕಾರ ಈಗ ಸಮಿತಿಯೊಂದನ್ನ ಮಾಡ್ತೀನಿ ಅಂತ ಹೇಳಿ ಒಂದು ನಾಟಕೀಯವಾಗಿ ವರ್ತನೆ ಮಾಡ್ತಿದೆ. ಈ ಕೇಂದ್ರ ಸರ್ಕಾರಕ್ಕೆ ಇದೆಲ್ಲ ಕಾಣ್ತಾ ಇಲ್ವಾ? ಬಿಜೆಪಿ ಶಾಸಕರೇ ಇಂಥ ಹೇಯ ಕೃತ್ಯ ಎಸಗಿದ್ದಾರಲ್ಲ, ಜನಸಾಮಾನ್ಯರು ಮಾಡಿದ್ದನ್ನ ಎತ್ತಿ ಹಿಡಿಯಕ್ಕೆ ಹೊರಡ್ತಾರೆ. ಆದ್ರೆ ಬ್ರಿಜ್ ಭೂಷಣ್ ವಿಷಯ ಇದುವರೆಗೂ ಯಾಕೆ ಕೇಂದ್ರ ಮಾತನಾಡಿಲ್ಲ? ಇದಕ್ಕೆ ಕೇಂದ್ರ ಸರ್ಕಾರ ಇವತ್ತಲ್ಲ ಯಾವತ್ತಲ್ಲ ಯಾವತ್ತಾದ್ರೂ ಉತ್ತರ ಕೊಡ್ಲೇಬೇಕು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಯಾರೆಲ್ಲ ವಿರೋಧ ವ್ಯಕ್ತಪಡಿಸಿದ್ರಲ್ಲ ಅಂತ ಆಟಗಾರನ್ನು ಸಹ ಕೇಂದ್ರ ಸರ್ಕಾರ ಕಡೆಗಣಿಸಿರೋದನ್ನ ಇತ್ತೀಚೆಗೆ ನಾವು ಕ್ರಿಕೆಟ್ ನಡೆದಾಗ ವರ್ಲ್ಡ್ ವರ್ಲ್ಡ್ ಕಪ್ ಕ್ರಿಕೆಟ್ ನಡೆದಾಗ ಕಪಿಲ್ ದೇವ್ ಅವ್ರನ್ನ ಸಹ ಕ್ರಿಕೆಟ್ ನೋಡ್ಲಿಕ್ಕೆ ಆಹ್ವಾನಿಸಿರ್ಲಿಲ್ಲ. ಈ ರೀತಿ ಯಾರು ಸತ್ಯದ ಪರ ನಿಲ್ತಾರಲ್ಲ ಅವರನ್ನ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಕಡೆಗಣಿಸ್ತಾ ಇರೋದನ್ನ ಆ, ರಾಜ್ಯದ ಅಥವಾ ದೇಶದ ಜನ ಗಮನಿಸ್ತಾ ಇದ್ದಾರೆ. ಇದಾಗಿತ್ತು ಈ ಕ್ಷಣದ ನೇರ ಪ್ರಸಾರ. ವಿಶೇಷ ಸುದ್ದಿಗಳಿಗಾಗಿ ಸಿಯಾನ್ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.